ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು Branch Accounts, ಸೊ ಈ Branch Accounts ಮೇಲೆ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವಾಗ ಕೂಡ ಸಾಲ್ವ್ ಮಾಡೋಣ. ಪ್ರೀವಿಯಸ್ ಕ್ಲಾಸ್ನಲ್ಲಿ based on the cost price method ಮೇಲೆ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ನೆಕ್ಸ್ಟು ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಕೂಡ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಬಟ್ ಇವತ್ತಿನ ಕ್ಲಾಸ್ನಲ್ಲಿ ನಾವು ಏನು ಸಾಲ್ವ್ ಮಾಡತ್ತೀವಲ್ಲ, ಈ ಪ್ರಾಬ್ಲಮ್ ಕೂಡ based on the invoice price method ಇದೆ. ಬಟ್ ಇಲ್ಲಿ ಏನು ಮಾಡಿರ್ತಾರೆ ನಿಮ್ಗೆ, ಇನ್ವಾಯ್ಸ್ ಪ್ರೈಸ್ ಮೆಥಡಲ್ಲಿ ಕಾಸ್ಟ್ ಪ್ರೈಸ್ ಕೂಡ ಕೊಟ್ಟಿರ್ತಾರೆ. ಸೊ ಈ ಥರ ಪ್ರಾಬ್ಲಮ್ ಇದ್ದರೆ ಸೊ ನಾವು ಯಾವ ತ ಹೆಂಗೆ ಸಾಲ್ವ್ ಮಾಡಬೇಕು, ಸೊ ಅದನ್ನೆಲ್ಲ ಈ ಕ್ಲಾಸ್ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, press the bell icon. So ಯಾಕಂದರೆ ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸಸ್ಗಳನ್ನು ಕೂಡ ನೀವು ನೋಡ್ಬೋದು. ಸೊ ಈಸಿಲಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಸೊ ಹಾಗಾದರೆ ಇವತ್ತಿನ ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಯಾವ ಥರ ಇದೆ ಪ್ರಾಬ್ಲಮ್ ಇದೆ, ಸೊ ಯಾವ ಥರ ನಾವು ಫಾರ್ಮ್ಯಾಟ್ಸ ರೆಡಿ ಮಾಡಬೇಕು, ಫಾರ್ಮ್ಯಾಟ್ ಕೂಡ ಸೊ ನೋಡೋಣ. ಫಸ್ಟ್ ಪ್ರಾಬ್ಲಮ್ ನೋಡ್ರಿ. Desai Company Limited of Pune has a branch at Dharwad. So ಅಂದ್ರೆ ಅವ್ರ ಧಾರವಾಡದ ಬ್ರ್ಯಾಂಚ್ ಇದೆ. So the goods are invoiced to the branch at twenty percent profit on sales. So ಈ ವರ್ಡ್ ಭಾಳ ನೆನಪಿಟ್ಕೋರಿ, twenty percent profit on sales ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡೋಣ. The branch has been instructed to send all cash received to the head office daily and all its expenses are paid by the head office ಅಂತ ಹೇಳ್ತಾರೆ. The following is the summary of transactions at the above branch for the year two thousand fourteen ಅಂತ ಹೇಳ್ತಾರೆ. ಅಂದರೆ ಇಯರ್ ಒಂದು ಇಯರ್ ಕೊಟ್ಟಿದ್ದಾರೆ ನಿಮ್ಗೆ ಟೂ ತೌಸಂಡ್ ಫೋರ್ಟೀನ್ ಅಂತ ಹೇಳ್ತಾರೆ. ಇಲ್ಲಿ ಇಲ್ರಿ ರುಪೀಸ್ ಇದೆ. Next one by one information ನೋಡೋಣ, ಏನೇನು ಟ್ರಾನ್ಸಾಕ್ಷನ್ಸ್ ಇದಾವೆ ಅಂತೇಳಿ. Branch petty cash on one one two thousand fourteen ಎಷ್ಟು ಅಮೌಂಟ್ ಇದೆ? ಟೂ ಹಂಡ್ರೆಡ್ ಇದೆ. So it is a opening. Next branch debtors on one one two thousand fourteen it is also opening. ಎಷ್ಟಿದೆ? ಏಟ್ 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 ತೌಸಂಡ್ ಇದೆ. ನೆಕ್ಸ್ಟ್ ನೋಡಿ, branch stock on one one two thousand fourteen ಬ್ರೆಕೆಟಲ್ಲಿ at invoice price. So ಇದನ್ನು ಅಬ್ಸರ್ವ್ ಮಾಡ್ಬೇಕು ನೀವು, ಎಷ್ಟಿದೆ? ಟ್ವೆಂಟಿ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿ, goods send to branch so at cost price cost price ಇದೆ. ಸೊ ಇದು ಏಯ್ಟಿ ತೌಸಂಡ್ ಇದೆ. ಇದನ್ನು ನೀವು ಅಬ್ಸರ್ವ್ ಮಾಡಬೇಕು. ಸೊ ಈ ಪ್ರಾಬ್ಲಮ್ ಈ ಪ್ರಾಬ್ಲಮ್ದಲ್ಲಿ ಇದು ಒಂದು ಡಿಫ್ರೆಂಟ್ ಪಾಯಿಂಟು, ಯಾವುದು ಕಾಸ್ಟ್ ಪ್ರೈಸ್ ಅಂತ ಏನು ಕೊಟ್ಟಿದ್ದಾರಲ್ಲ, ಇದು ಡಿಫ್ರೆಂಟ್ ಪಾಯಿಂಟು. ನೆಕ್ಸ್ಟ್ ನೋಡಿ, ಪೆಟಿ ಕ್ಯಾಶ್ ಎಷ್ಟು ಅಮೌಂಟ್ ಇದೆ? ಒನ್ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. ರೆಂಟ್ ಅಮೌಂಟ್ ಇದೆ ಎಷ್ಟಿದೆ? ಸಿಕ್ಸ್ ತೌಸಂಡ್ ಇದೆ. ಸ್ಟೇಷ್ನರಿ ತ್ರೀ ತೌಸಂಡ್ ಇದೆ. ನೆಕ್ಸ್ಟ್ ಸ್ಯಾಲ್ರಿ ಎಷ್ಟಿದೆ? ಟ್ವೆಂಟಿ ಫೋರ್ ತೌಸಂಡ್ ಇದೆ. ಸೊ ಟೋಟಲ್ ಆಗಿ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ ನೋಡ್ರಿ, thirty four thousand four hundred ಅಂತ ಹೇಳ್ತಾರೆ. ಸೊ ಇವೆಲ್ಲ thirty four thousand four hundred. Next ನೋಡ್ರಿ, ಕ್ಯಾಶ್ ಸೇಲ್ಸ್ ಇದೆ fifty eight thousand six hundred.
ನೆಕ್ಸ್ಟ್ ನೋಡಿ, credit sales credit sales seventy thousand ಇದೆ. Next goods return by branch, ಇಲ್ಲಿ ಬ್ರೆಕೆಟ್ದಲ್ಲಿ ಆಟ್ ಇನ್ವಾಯ್ಸ್ ಪ್ರೈಸ್ ಅಂತ ಹೇಳ್ತಾರೆ. ಅಮೌಂಟ್ ಎಷ್ಟಿದೆ? ಟೂ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿ, ಕ್ಯಾಶ್ ರಿಸೀವ್ಡ್ ಫ್ರಾಮ್ ಡೆಟರ್ಸ್ ಅಂತ ಹೇಳ್ತಾರೆ. ಅಮೌಂಟ್ ಎಷ್ಟಿದೆ? ಸಿಕ್ಸ್ಟಿ ತೌಸಂಡ್ ಇದೆ. ನೆಕ್ಸ್ಟ್ ನೋಡ್ರಿ, ಡಿಸ್ಕೌಂಟ್ ಅಲೌಡ್ ಟು ಕಸ್ಟಮರ್ಸ್ ಇದೆ, ತ್ರೀ ತೌಸಂಡ್ ಇದೆ. Next goods return by customers ಇದೆ, ಫೈವ್ ತೌಸಂಡ್ ಇದೆ. ನೆಕ್ಸ್ಟ್ ನೋಡಿ, branch petty cash on thirty first twelve two thousand fourteen four hundred ಇದೆ. ನೆಕ್ಸ್ಟ್ ನೋಡಿ, branch stock on thirty first twelve two thousand fourteen at invoice price ಅಂತಿದೆ, ಟ್ವೆಂಟಿ ಫೈವ್ ತೌಸಂಡ್ ಇದೆ. You are required to prepare branch account, so branch debtors account in the books of head office ಅಂತ ಹೇಳ್ತಾರೆ. ಸೊ ಅಂದರೆ ಈ ಥರ ನಿಮ್ಗೆ ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಸೊ ಇದನ್ನು ನಾವು ಸಾಲ್ವ್ ಮಾಡಬೇಕು. ನಿಮ್ಗೆ ನಾನು ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಕೂಡ ಹೇಳಿದ್ದೇನೆ, ಫಾರ್ಮ್ಯಾಟ್ ನೆನಪಿಡಿ ಅಂತ ಹೇಳಿದ್ದೆ. ಸೊ ಕಂಪಲ್ಸರಿ ನೀವು ಏನು ಮಾಡಬೇಕು, ಫಾರ್ಮ್ಯಾಟ್ ಕೂಡ ನೆನಪಿಟ್ಕೋಬೇಕು. So branch account format simple ಆಗಿದೆ. ನೆಕ್ಸ್ಟ್ ಡೆಟರ್ಸ್ ಅಕೌಂಟ್ ಫಾರ್ಮ್ಯಾಟ್ ಕೂಡ ಸಿಂಪಲ್ ಇದೆ. ಸೊ ಇವಾಗ ಏನು ಮಾಡಬೇಕಂದ್ರೆ ಒಂದು ವರ್ಕಿಂಗ್ ನೋಟ್ ಹಾಕ್ಬೇಕು ನೀವು. ಯಾವಾಗಲೂ ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಪ್ರಾಬ್ಲಮ್ ಇದ್ದಾಗ ಏನು ಮಾಡ್ಬೇಕಂದ್ರೆ ವರ್ಕಿಂಗ್ ನೋಟ್ ಮೆನ್ಷನ್ ಮಾಡಬೇಕು. ಸೊ ಎದ್ರ ಮೇಲೆ ವರ್ಕಿಂಗ್ ನೋಟ್ ಮೆನ್ಷನ್ ಮಾಡ್ಬೇಕಂದ್ರೆ ಫಸ್ಟ್ ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. Twenty percent profit on sales ಅಂತ ಹೇಳ್ತಾರೆ. ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಇದು ಸೇಲ್ಸ್ ಅಂತ ಹೇಳ್ಬೋದು, ಇಲ್ಲಪ್ಪ ಅಂತಂದ್ರೆ ಇನ್ವಾಯ್ಸ್ ಅಂತ ಕೂಡ ಅಂದ್ರೂ ನಡೆಯುತ್ತೆ. ಸೊ ಇದು ಎರಡು same, sales or invoice. Twenty percent profit on sales. ಇಲ್ಲಿ ಏನು ಮಾಡಿದ್ದಾರೆ ಈ ಪ್ರಾಬ್ಲಮ್ದಲ್ಲಿ, ನಾವು ಏನು ಮಾಡ್ಬೇಕಂದ್ರೆ I P ಅಂದರೆ invoice price equal to C P plus profit ಅಂತ ಹೇಳ್ತಾರೆ. ಅಂದರೆ ಆ್ಯಕ್ಚುಲಿ ಇದು ಒಂದು ಫಾರ್ಮುಲಾ ಇದೆ, ಇದನ್ನು ನೆನಪಿಟ್ಕೋರಿ. I P ಅಂದರೆ invoice price plus invoice I P equal to invoice price plus sorry cost price plus profit ಅಂತ ಹೇಳ್ತಾರೆ. ಸೊ ಇವಾಗ ಕಾಸ್ಟ್ ಪ್ರೈಸ ಸಿ ಪಿ ಅಂದರೆ ಈಗ ನೋಡ್ರಿ, ಪ್ರಾಫಿಟ್ ಎಷ್ಟು ಕೊಟ್ಟಿದ್ದಾರೆ ನಮ್ಗೆ? ಟ್ವೆಂಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಈಸಿಲಿ ನೀವು ಈ ಥರ ಕ್ಯಾಲ್ಕುಲೇಟ್ ಮಾಡ್ಬೇಕು ಇದನ್ನ. ನೆಕ್ಸ್ಟ್ I P ಎಷ್ಟಿದೆ ಅಂತ ಹೇಳ್ತಾರೆ. I P ಅಂದರೆ ಪ್ರಾಫಿಟ್ ಆನ್ ಸೇಲ್ಸ್ ಅಂದರೆ ನೀವು ಏನು ಮಾಡಬೇಕು, ಜಸ್ಟ್ ಇಲ್ಲಿ ಮೆನ್ಷನ್ ಮಾಡಬೇಕು. ಇದನ್ನು ಐ ಪಿಗೆ ಹಂಡ್ರೆಡ್ ಅಂತ ಇಟ್ಕೋಬೇಕು. ಅಂದರೆ ಇಲ್ಲಿ ಸೇಲ್ಸ್ ಅಂದ್ರೂ I P ಮೇಲೆ ತೆಗೆದುಕೊಳ್ಳಿ, ಅಥವಾ I invoice price ಅಂದ್ರೆ ಕೂಡ ಐ ಪಿನ ತೆಗೆದುಕೊಳ್ಬೇಕು ನೀವು. ಇದ್ರ ಮೇಲೆ ಹಂಡ್ರೆಡ್ ಇಟ್ಕೋಬೇಕು. ನೆಕ್ಸ್ಟ್ ಇದು ರಿಮೈನಿಂಗ್ ಎಷ್ಟು ಆಗುತ್ತೆ, ಇದು ಏಯ್ಟಿ ಏಯ್ಟಿ ಪ್ಲಸ್ ಟ್ವೆಂಟಿ ಅಂದರೆ ಹಂಡ್ರೆಡ್ ಆಯ್ತಲ್ಲ. ಸಪೋಸ್ ಇಲ್ಲಿ ಏನಾದರೂ ಸೇಲ್ಸ್ ಬದಲಿ ಅವರ ಕಾಸ್ಟ್ ಪ್ರೈಸ್ ಕೊಟ್ರಂದರೆ ನೀವು ಏನು ಮಾಡಬೇಕು, ಕಾಸ್ಟಿಗೆ ಹಂಡ್ರೆಡ್ ಇಟ್ಕೋಬೇಕು. ಸೊ ಈ ಥರ ನೀವು ಮಾಡಬೇಕು. ಹಂಡ್ರೆಡ್ ಪ್ಲಸ್ ಟ್ವೆಂಟಿ ಇಲ್ಲಿ ಟೂ ಟ್ವೆಂಟಿ ಆಗುತ್ತೆ. ಸೊ ಇವಾಗ ಏನು ಹೇಳಿದ್ದಾರೆ ನಮ್ಗೆ, ಈ ಥರ ಹೇಳಿದ್ದಾರೆ. ಅಂದರೆ ಟ್ವೆಂಟಿ ಪ್ರಾಫಿಟ್ ಇಟ್ಕೋಬೇಕು.
ಸೇಲ್ಸ್ ಅಂದ್ರೆ ಇದನ್ನು ಹಂಡ್ರೆಡ್ ಇಟ್ಕೋಬೇಕು. ಇನ್ನು ರಿಮೈನಿಂಗ್ ಎಷ್ಟು ಬರುತ್ತೆ? ಏಯ್ಟಿ ಇದು ಉಳಿಯುತ್ತೆ. ಅಂದ್ರೆ ಅದು ಸಿ ಪಿ ಅಂತ ಮೆನ್ಷನ್ ಮಾಡಬೇಕು. ಸೊ ಈ ಥರ. ಸೊ ಇದನ್ನೇ ನೀವು ಏನು ಮಾಡಬೇಕು ಅಂದ್ರೆ ವರ್ಕಿಂಗ್ ನೋಟ್ ಹಾಕಬೇಕು. ಸೊ ವರ್ಕಿಂಗ್ ನೋಟ್ ಒನ್ ಅಂತ ಹಾಕ್ರಿ. ಇಲ್ಲಿ ಏನು ಮಾಡಿರಿ, invoice price equal to cost price plus profit ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಪ್ರಾಫಿಟ್ ಎಷ್ಟಿದೆ? ಟ್ವೆಂಟಿ ಪರ್ಸೆಂಟ್ ಇದೆ. ನೆಕ್ಸ್ಟ್ ಕಾಸ್ಟ್ ಪ್ರೈಸ್ ಎಷ್ಟಿದೆ? ಆ್ಯಕ್ಚುಲಿ ಅದನ್ನ ನಾವು ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಈಗ invoice price profit twenty percent profit on sales ಅಂದರೆ ಇದನ್ನು ಹಂಡ್ರೆಡ್ ಇಟ್ಕೋಬೇಕು. ರಿಮೈನಿಂಗ್ ಇದು ಎಷ್ಟು ಬರುತ್ತೆ? ಏಯ್ಟಿ ಬರುತ್ತೆ. ಸೊ ಅಂದರೆ ಇಲ್ಲಿ ನಾನು ನಿಮ್ಗೆ ಕ್ಯಾಲ್ಕುಲೇಟ್ ಮಾಡಿ ತೋರಿಸಿನಲ್ಲ, ಸೊ ಈ ಥರ. ಸೊ ಹಿಂಗೆ ನೆಕ್ಸ್ಟ್ ಇನ್ನು ಏನು ಮಾಡ್ಬೇಕು ನೀವು? ಬ್ರ್ಯಾಂಚ್ ಅಕೌಂಟ್ ಮೆನ್ಷನ್ ಮಾಡಬೇಕು. Branch account for the year ending thirty first twelve two thousand fourteen ಇದೆ ನೋಡ್ರಿ. ಇಲ್ಲಿ ಇಯರ್ ಎಂಡ್ ಎಷ್ಟಿದೆ? Thirty first twelve two thousand fourteen ಅಂತಿದೆಯಲ್ಲ. ಒಂದು ಸೈಡ್ ಏನು ಮಾಡಿರಿ, ಡೆಬಿಟ ನೆಕ್ಸ್ಟ್ ಕ್ರೆಡಿಟ ಮೆನ್ಷನ್ ಮಾಡಿ. ಪರ್ಟಿಕ್ಯುಲರ್ಸ್ ಅಮೌಂಟ್ ಪರ್ಟಿಕ್ಯುಲರ್ಸ್ ಅಮೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿರಿ, ಪರ್ಟಿಕ್ಯುಲರ್ಸ್ ಅಮೌಂಟ್. ನೆಕ್ಸ್ಟ್ ಇನ್ನೇನು ಮಾಡ್ಬೇಕಂದ್ರೆ ಕೆಲವೊಂದಷ್ಟು ನಾ ಪಾಯಿಂಟ್ಸ್ ನಿಮ್ಗೆ ಹೇಳಿದ್ದೆ ಪ್ರೀವಿಯಸ್ ಕ್ಲಾಸಲ್ಲಿ, ಇವನ್ನ ನೆನಪಿಟ್ಕೋರಿ. ಸೊ ಇಲ್ಲಿ to goods sorry to balance brought down ಅಂತ ಹೇಳಿ ಮೆನ್ಷನ್ ಮಾಡಬೇಕು. ಟು ಬ್ಯಾಲೆನ್ಸ್ ಬ್ರಾಟ್ ಡೌನಲ್ಲಿ ಕೆಲವೊಂದಷ್ಟು ಐಟಮ್ ಬರ್ತವೆ. ಸೊ ಅವನ್ನ ನಂತರ ತಗೋಣ, ತೆಗೆದುಕೊಳ್ಳೋಣ. ಸೊ ಇಲ್ಲಿ ಏನು ಮಾಡಿರಿ, ಸ್ವಲ್ಪ ಸ್ಪೇಸ್ ಬಿಡಬೇಕು. Next to goods send to branch account ಅಂತ ಹೇಳಿ ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ಇಲ್ಲೂ ಸ್ವಲ್ಪ ಸ್ಪೇಸ್ ಬಿಡಬೇಕು ನೀವು. ಟು ಬ್ಯಾಂಕ್ ಅಕೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಿ ಇಲ್ಲೂ ಸ್ಪೇಸ್ ಬಿಡಬೇಕು. ನೆಕ್ಸ್ಟ್ ಇನ್ನೇನು ಮಾಡಿ, ಬೈ ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ ಮೆನ್ಷನ್ ಮಾಡಿ ಸ್ವಲ್ಪ ಸ್ಪೇಸ್ ಬಿಡ್ರಿ. By goods and branch account mention ಮಾಡಿ ಸ್ವಲ್ಪ ಸ್ಪೇಸ್ ಬಿಡ್ರಿ. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಿರಿ, ಬೈ ಬ್ಯಾಂಕ್ ಅಕೌಂಟ್ ಅಥವಾ ಬೈ ಕ್ಯಾಶ್ ಅಕೌಂಟ್ ಅಂದ್ರೂ ನಡೀತೆ. By cash account or by bank account ಅಂತೇಳಿ ಇಲ್ಲಿ ಎರಡು ಪಾಯಿಂಟ್ ಮೆನ್ಷನ್ ಮಾಡಬೇಕು. Cash sales, cash received from debtors. ನೀವು ಇಷ್ಟು ಮೆನ್ಷನ್ ಮಾಡಿ ನಂತರ ಏನು ಮಾಡ್ಬೇಕು ನೀವು, ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತೇಳಿ ಮೆನ್ಷನ್ ಮಾಡಬೇಕು. ಸ್ವಲ್ಪ ಸ್ಪೇಸ್ ಬಿಡ್ಬೇಕು ನೀವು. ಈಗ ಏನು ಮಾಡಿರಿ, ಈ ಥರ ಸ್ಪೇಸ್ ಬಿಟ್ಕೋತ ಹೋಗಬೇಕು. ಸೊ ನೆಕ್ಸ್ಟ್ ಇನ್ನೊಂದು ಅಕೌಂಟ್ ಪ್ರಿಪೇರ್ ಮಾಡ್ಬೇಕಲ್ಲ ನೀವು, ಡೆಟರ್ಸ್ ಅಕೌಂಟ್ದಾಗ ಕೂಡ to balance brought down, to credit sales, by cash account, by discount allowed, by bad debts, by sales return, by balance. ಇದೇನಾಗಬೇಕಂದ್ರೆ by balance carry down ಆಗಬೇಕು. By balance carry down. So by balance carry down closing balance. So ಈ ಥರ ಇಷ್ಟು ಫಾರ್ಮೆಟ್ದಾಗ ನೀವು ಮೆನ್ಷನ್ ಮಾಡಬೇಕು. ಸೊ ಇವಾಗ ಯಾವ ಥರ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ನಾನು ಹೇಳ್ತೀನಿ ನಿಮ್ಗೆ. ಇಷ್ಟು ನೀವು ಮೆನ್ಷನ್ ಮಾಡಿದ ನಂತರ ನೀವೇನು ಮಾಡಿರಿ, ಫಸ್ಟ್ ಪ್ರಾಬ್ಲಮ್ದಲ್ಲಿ ಒನ್ ಬೈ ಒನ್ ಲೈನ್ ನೋಡಬೇಕು. ಸೊ ಯಾಕಂದರೆ ನೀವು ಯಾವುದೂ ಕೂಡ ಎಂಟ್ರಿ ಎಂಟ್ರಿ ಏನಿದೆ ಅಲ್ಲ, ಒನ್ ಲೈನ್ ಇವೇನು ಎಂಟ್ರಿ ಇರ್ತಾವಲ್ಲ ಇವನ್ನ ಮಿಸ್ ಮಾಡೋದಿಲ್ಲ. ಸೊ ಇವಾಗ ನೋಡಿರಿ, branch petty cash on one one two thousand fourteen ಎಷ್ಟಿದೆ? ಟೂ ಹಂಡ್ರೆಡ್ ಇದೆ. It is a opening. So opening ಇತ್ತಂದ್ರೆ ಏನು ಮಾಡ್ಬೇಕು ನಾವು, ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ ಮೆನ್ಷನ್ ಮಾಡಿ ಪೆಟ್ಟಿ ಕ್ಯಾಶ್ ಅಂತ ಮೆನ್ಷನ್ ಮಾಡಿರಿ ಟೂ ಹಂಡ್ರೆಡ್. ಇದನ್ನ ನೀವು ಸ್ಟಾರ್ಟಿಂಗ್ ತೊಗೊಂಡ್ರು ನಡೀತೆ. ಇಲ್ಲಿ ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ ಮೆನ್ಷನ್ ಮಾಡಿ ನಂತರ ಪೆಟ್ಟಿ ಕ್ಯಾಶ್ ಅಂತ ಮೆನ್ಷನ್ ಮಾಡಿ ಟೂ ಹಂಡ್ರೆಡ್ ತೆಗೆದುಕೊಳ್ಬೇಕು. ಸೊ ಇಷ್ಟ. ನೆಕ್ಸ್ಟ್ ಇನ್ನೇನು ಮಾಡಬೇಕು, Branch debtors on one one two thousand fourteen. So ಇದು ಬ್ರಾಂಚ್ ಡೆಟರ್ಸ್ ಏಯ್ಟ್ ತೌಸಂಡ್ ಇದೆ. So one one two thousand fourteen ಅಂದರೆ ಇದು ಓಪನಿಂಗ್ ಬ್ಯಾಲೆನ್ಸ್ ಐತಲ್ಲ. ಸೊ ಬ್ರಾಂಚ್ ಡೆಟರ್ಸ್ ಅಂತೇಳಿ ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತ ಮೆನ್ಷನ್ ಮಾಡಿ, ಡೆಟರ್ಸ್ ಅಂತ ಮೆನ್ಷನ್ ಮಾಡಿ ಏಯ್ಟ್ ತೌಸಂಡ್ ತೆಗೆದುಕೊಳ್ಬೇಕು. ಸೊ ಇನ್ನೊಂದು ಬ್ರಾಂಚ್ ಡೆಟರ್ಸ್ ಅಕೌಂಟಲ್ಲಿ ಕೂಡ ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ ಮೆನ್ಷನ್ ಮಾಡಿ ಏಯ್ಟ್ ತೌಸಂಡ ತೆಗೆದುಕೊಳ್ಬೇಕು. ಸೊ ಈ ಥರ. ಸೊ ಇನ್ನು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಮತ್ತು ನೋಡಿ ಏನೇನು ಇನ್ಫಾರ್ಮೇಷನ್ ಇದೆ ಇಲ್ಲಿ. Branch stock on one one two thousand fourteen ಬ್ರೆಕೆಟದಲ್ಲಿ ಏನು ಹೇಳಿದ್ದಾರೆ, ಆಟ್ ಇನ್ವಾಯ್ಸ್ ಪ್ರೈಸ್ ಅಂತ ಹೇಳಿದ್ದಾರೆ. ಎಷ್ಟು ಅಮೌಂಟ್ ಇದೆ? ಟ್ವೆಂಟಿ ತೌಸಂಡ್ ಇದೆ. ನೀವು ಅಬ್ಸರ್ವ್ ಏನು ಮಾಡಬೇಕಂದ್ರೆ ಇದನ್ನ ಎದ್ರ ಮೇಲೆ ಕೊಟ್ಟಾರ, ಅದನ್ನ ಇನ್ವಾಯ್ಸ್ ಪ್ರೈಸ್ ಅಂತ ಹೇಳಿದಾರಲ್ಲ. ಸೊ ಈ ಥರ ಅಬ್ಸರ್ವೇಷನ್ ಮಾಡ್ಕೋತ ಹೋಗ್ಬೇಕು. ಇನ್ವಾಯ್ಸ್ ಪ್ರೈಸ್ ಅಂದ್ರೆ ಸ್ಟಾಕ್ ಇದೆಯಲ್ಲ, ಓಪನಿಂಗ್ ಸ್ಟಾಕ್ ಇದೆ ಟ್ವೆಂಟಿ ತೌಸಂಡ್. I P ಅಂತ ಕೊಟ್ರಂದ್ರೆ ಏನು ಮಾಡಿರಿ, ನಾವೀಗ ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಸಾಲ್ವ್ ಮಾಡ್ತವಲ್ಲ, ಡೈರೆಕ್ಟಾಗಿ ಏನು ಮಾಡಿರಿ, I P ಇತ್ತಂದ್ರೆ ಡೈರೆಕ್ಟಾಗಿ ತೆಗೆದುಕೊಳ್ಳ ತೆಗೆದುಕೊಳ್ಬೇಕು. Stock to balance brought down ಅಂತ ಮೆನ್ಷನ್ ಮಾಡಿ, ಸ್ಟಾಕ್ ಅಂತ ಮೆನ್ಷನ್ ಮಾಡಿ ಅಷ್ಟ ಟ್ವೆಂಟಿ ತೌಸಂಡ್. ಸೊ ಈ ಥರ ತೆಗೆದುಕೊಳ್ಬೇಕು. ಇದು I P ಅಂತ ಇರಬೇಕು. ಸಪೋಸ್ ಇಲ್ಲಿ ಏನೂ ಹೇಳಿಲ್ಲಪ್ಪ ಅಂತಂದ್ರೆ ನೀವು ಇನ್ವಾಯ್ಸ್ ಪ್ರೈಸ್ ಮೆಥಡ್ ಮೇಲೆ ಪ್ರಾಬ್ಲಮ್ ಸಾಲ್ವ್ ಮಾಡತ್ತೀರಿ ಅಂದ್ರೆ ಅಸ್ಯೂಮ್ ಮಾಡ್ಕೋಬೇಕು, it is a invoice price ಅಂತ ಹೇಳಿ, ಇನ್ವಾಯ್ಸ್ ಪ್ರೈಸ್ ಮೇಲೆ ಇದೆ ಅಂತೇಳಿ ಅಸ್ಯೂಮ್ ಅಸಂಪ್ಷನ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, goods send goods sent to branch, ಇಲ್ಲಿ ಬ್ರೆಕೆಟದಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಕಾಸ್ಟ್ ಪ್ರೈಸ್ ಅಂತ ಹೇಳ್ತಾರೆ. ಸೊ ಎಷ್ಟಿದೆ? ಏಯ್ಟಿ ತೌಸಂಡ್ ಇದೆ. ಸೊ ಇದು ಏನಾಯಿತು, ಸಿ ಪಿ ಐತಲ್ಲ. ಸೊ ಈ ಥರ ಸಿ ಪಿ ಇತ್ತಂದರೆ, ಅಂದರೆ ಕಾಸ್ಟ್ ಪ್ರೈಸ್ ಇತ್ತಂದ್ರೆ ನಾವು ಇದನ್ನ ಇನ್ವಾಯ್ಸ್ ಪ್ರೈಸ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಸೊ ಹೆಂಗೆ ನಾವು ಇನ್ವಾಯ್ಸ್ ಪ್ರೈಸ್ ಅಮೌಂಟ್ ಎಷ್ಟಿದೆ, ಇದರಲ್ಲಿ ಲೋಡಿಂಗ್ ಅಥವಾ ಪ್ರಾಫಿಟ್ ಎಷ್ಟಿದೆ ಅಂತ ಹೇಳಿ ಹೆಂಗೆ ಫೈಂಡ್ ಔಟ್ ಮಾಡಬೇಕಂದ್ರೆ, ಅದ ನೀವು ನೋಡಿರಿ, ಒಂದು ನಿಮ್ಗೆ ಇದನ್ನು ಹೇಳ್ತೀನಿ ನೋಡಿರಿ. ಈ ಸೈಡ ಜಸ್ಟ್ ಏನು ಮಾಡ್ಬೇಕು, ಈಗ ಎಷ್ಟು ಪ್ರೈಸ್ ಕೊಟ್ಟಿದ್ದಾರೆ ನಿಮ್ಗೆ? ಏಯ್ಟಿ ತೌಸಂಡ್ ಕೊಟ್ಟಿದ್ದಾರಲ್ಲ, ಏಯ್ಟಿ ತೌಸಂಡ್ ಇದೆ. ಅದ್ರ ಮೇಲೆ ಇದೆ, ಇದು ಸಿ ಪಿ ಇದೆ. ಇಂಟು ನಾವೇನು ಮಾಡ್ಬೇಕು, ಇದಕ್ಕೆ ಪ್ರಾಫಿಟ್ ಎಷ್ಟು ಪರ್ಸೆಂಟ್ ಇದೆ, twenty percent divided by. So divided by ಇಲ್ಲಿ ನೋಡ್ರಿ, ಇದು ಸಿ ಪಿ ಇದೆಯಲ್ಲ, ಸೊ ಸಿ ಪಿ ಎಷ್ಟಿದೆ ಇಲ್ಲಿ, ಸಿ ಪಿ ಪ್ರೈಸ ಏಯ್ಟಿ ಇದೆಯಲ್ಲ. ಸೊ ಏಯ್ಟಿ ಇತ್ತಂದ್ರೆ ಸೊ ಹಿಂಗೆ ಏಯ್ಟಿ ಇಡಬೇಕು ನೀವು. ಈ ಅಮೌಂಟ್ ಎಷ್ಟಾಗುತ್ತೆ, ಟ್ವೆಂಟಿ ತೌಸಂಡ ಏನಾಗುತ್ತೆ ಅದ profit, twenty thousand profit. So ಈ ಥರ ಟ್ವೆಂಟಿ ತೌಸಂಡ್ ಪ್ರಾಫಿಟ್ ಆಯ್ತಲ್ಲ. ಸೊ ಇವಾಗ ಏನು ಮಾಡಬೇಕು, to goods send to branch account ಅಂತೇಳಿ eighty into twenty divided by sorry eighty thousand into twenty divided by eighty ಮಾಡಬೇಕು, ಅಂದರೆ ಟ್ವೆಂಟಿ ತೌಸಂಡ್. ಸೊ ಇಲ್ಲಿ ನಿಮ್ಗೆ ತೋರಿಸಿನಲ್ಲ ನಾನು, ಏಯ್ಟಿ ತೌಸಂಡ ಸಿ ಪಿ ಇದೆ ಅಂದರೆ cost price into twenty divided by ಅದ್ರ ಪ್ರೈಸ್ ಎಷ್ಟಿದೆ ನೋಡಿ ಇಲ್ಲಿ, ಕಾಸ್ಟ್ ಹತ್ತು ಕಾಸ್ಟ್ ಪ್ರೈಸ್ ಅಂತೇಳಿ ಸಿ ಪಿ ಏಯ್ಟಿ ಇದೆ. ಪ್ರಾಫಿಟ್ ಎಷ್ಟು ಬರುತ್ತೆ, ಟ್ವೆಂಟಿ ತೌಸಂಡ್ ಬರುತ್ತೆ.
ಟ್ವೆಂಟಿ ತೌಸಂಡ್ ಬರುತ್ತಲ್ಲ. So profit twenty thousand. So next ನಮ್ಗೆ I P ಬೇಕಾಗಿದೆ, ಅಂದರೆ goods sent to branch account ಅದ, ಈ ಥರದ I P price ಎಷ್ಟು ಅನ್ನೋದು ಬೇಕಾಗಿದೆ. ಸೊ ಇದನ್ನು ಒಂದು ಸೈಡ್ ನೋಡ್ರಿ ಈಗ. ಸೊ ಈ ಥರದ ಈಗ ಗೂಡ್ಸ್ ಸೆಂಡ್ ಟು ಬ್ರ್ಯಾಂಚ್ ಅಕೌಂಟ್ದ ನಮಗೆ ಏನು ಬೇಕಾಗಿದೆ, ಬ್ರೆಕೆಟದಲ್ಲಿ I P ಅಂತ ಹೇಳಿ ಬೇಕಾಗಿದೆ, ಅಂದರೆ ಇನ್ವಾಯ್ಸ್ ಪ್ರೈಸ್ ನಮಗೆ ಬೇಕಾಗಿದೆ. ಸೊ ಆಲ್ರೆಡಿ ನಿಮ್ಗೆ ಕಾಸ್ಟ್ ಪ್ರೈಸ್ ಅವ್ರು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ, ಏಯ್ಟಿ ತೌಸಂಡ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಾವು ಪ್ರಾಫಿಟ್ ಫೈಂಡ್ ಔಟ್ ಮಾಡಿದ್ವು, ಎಷ್ಟು ಪ್ರಾಫಿಟ್ ಆಯಿತು, ಟ್ವೆಂಟಿ ತೌಸಂಡ್ ಆಯಿತು. ಟೋಟಲ್ ಆ ಥರ ಪ್ರೈಸ್ ಎಷ್ಟಾಯಿತು ಅಂದರೆ ಈಗ ಪ್ರೈಸ್ ಎಷ್ಟಾಯಿತು, ಟೋಟಲ್ ಆಗಿ ಪ್ರೈಸ ಒನ್ ಲ್ಯಾಕ್ ರುಪೀಸ್ ಆಯ್ತಲ್ಲ. So eighty thousand C P ಇದೆ, profit C P plus profit equal to I P ಎಷ್ಟಾಯಿತು, I P one lakh rupees. So ಅದನ್ನ ಏನು ಮಾಡ್ಬೇಕು ನಾವು, ಔಟ್ರ್ ಕಾಲಮ್ದಾಗ ಒನ್ ಲ್ಯಾಕ್ ರುಪೀಸ್ ಅಂತೇಳಿ ಮೆನ್ಷನ್ ಮಾಡಬೇಕು. ಇಷ್ಟೇ ಇದೆ, ಸಿಂಪಲ್ ಇದೆ. ಸೊ ಇದಾಯ್ತಲ್ಲ, ಈಗ goods sent to branch account ಆಯಿತು. ನಂತರ ಏನು ಮಾ ಏನು ಮಾಡಬೇಕು, ಇದು ಸಿ ಪಿ ಐತಲ್ಲ, ಇದನ್ನು ಕೂಡ ನಾವು I P I convert ಮಾಡಿದ್ವು. ನೆಕ್ಸ್ಟ್ ಪೆಟ್ಟಿ ಕ್ಯಾಶ್ ಎಷ್ಟಿದೆ, ಒನ್ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. ರೆಂಟ್ ಎಷ್ಟಿದೆ, ಸಿಕ್ಸ್ ಹಂಡ್ರೆಡ್ ಇದೆ. ಸ್ಟೇಷ್ನರಿ ಎಷ್ಟಿದೆ, ತ್ರೀ ತೌಸಂಡ್ ಇದೆ. ಸ್ಯಾಲ್ರಿ ಎಷ್ಟಿದೆ, ಟ್ವೆಂಟಿ ಫೋರ್ ತೌಸಂಡ್ ಇದೆ. ಟೋಟಲ್ ಆಗಿ ಅಮೌಂಟ್ ಎಷ್ಟಿದೆ, thirty four thousand four hundred ಇದೆಯಲ್ಲ. ಸೊ ಇದನ್ನು ಏನು ಮಾಡ್ಬೇಕು ನೀವು, ಬ್ರ್ಯಾ ಟು ಬ್ಯಾಂಕ್ ಅಕೌಂಟ್ ಅಥವಾ ಕ್ಯಾಶ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಬೇಕು. Petty cash one thousand four hundred, rent six thousand, stationery three thousand, salary two thousand four hundred. Total ಆಗಿ ಎಷ್ಟು ಬರುತ್ತೆ ಅದ, thirty four thousand four hundred ಅಂತೇಳಿ ಮೆನ್ಷನ್ ಮಾಡೋಣ. ಸೊ ಅಂದರೆ ಇಲ್ಲಿ ಡೈರೆಕ್ಟಾಗಿ ಕೊಟ್ಟಿದ್ದಾರೆ ನೋಡಿರಿ, thirty four thirty four thousand four hundred ಐತೆ. ನೆಕ್ಸ್ಟ್ ನೋಡಿರಿ, ಅಬ್ಸರ್ವ್ ಮಾಡಿರಿ, ಕ್ಯಾಶ್ ಸೇಲ್ಸ್ ಅಂತಿದೆ, ಎಷ್ಟು ಅಮೌಂಟ್ ಇದೆ, fifty eight thousand six hundred ಇದೆ ಅಲ್ಲ ಕ್ಯಾಶ್ ಸೇಲ್ಸ್. ಸೊ ಇದು ಏನು ಮಾಡ್ಬೇಕು ನಾವು, ಇಲ್ಲಿ ಇಲ್ಲಿ ಸೊ ಇದು ನೀವು ಆಲ್ರೆಡಿ ಮೆನ್ಷನ್ ಮಾಡಿದಾರಲ್ಲ, by balance brought down by goods sent branch account ಅಂತೇಳಿ ಮೆನ್ಷನ್ ಮಾಡಿ ಅಮೌಂಟ್ ಏನು ಬರ್ದಿಲ್ಲ ನೀವು ಡೈರೆಕ್ಟಾಗಿ ಇಷ್ಟ ಮೆನ್ಷನ್ ಮಾಡಿದ್ದೀರಿ. ಸೊ ನೆಕ್ಸ್ಟ್ ಏನು ಮಾಡಿರಿ, ಸ್ವಲ್ಪ ಸ್ಪೇಸ್ ಬಿಡತ್ತೆ ಹೇಳಿದ್ದು ನಿಮ್ಗೆ, ಬೈ ಬ್ಯಾಂಕ್ ಅಕೌಂಟ್ ಅಂತೇಳಿ ಆರ್ ಬೈ ಕ್ಯಾಶ್ ಅಕೌಂಟ್ ಅಂತೇಳಿ ಮೆನ್ಷನ್ ಮಾಡಿ ಇವೆರಡು ಪಾಯಿಂಟ್ ನೀವು ಮೆನ್ಷನ್ ಮಾಡ್ಬೇಕಂತ ಹೇಳಿದ್ದು. ಯಾವುದು ಕ್ಯಾಶ್ ಸೇಲ್ಸ್ ಎಷ್ಟು ಕೊಟ್ಟಿದ್ದಾರೆ ನೋಡಿರಿ, cash sales once again fifty eight thousand six hundred ಇದೆಯಲ್ಲ. ಸೊ ಡೈರೆಕ್ಟಾಗಿ ಏನು ಮಾಡ್ಬೇಕು ನೀವು, fifty eight thousand six hundred mention ಮಾಡಬೇಕು, fifty eight thousand six hundred. Next ನೋಡೋಣ, ಇದನ್ನು ಔಟ್ರ್ ಕಾಲಮ್ದಾಗ ಬರೆಯೋಕೆ ಹೋಗ್ಬೇಡ್ರಿ, ಯಾಕಂದರೆ ಇನ್ನೂ ಕ್ಯಾಶ್ ರಿಸೀವ್ಡ್ ಫ್ರಮ್ ಡೆಟರ್ಸ್ ನಮ್ಗೆ ಬೇಕು. ನೆಕ್ಸ್ಟ್ ನೋಡ್ರಿ, ಕ್ರೆಡಿಟ್ ಸೇಲ್ಸ್ ಅಂತಿದೆ, ಎಷ್ಟಿದೆ, ಸೆವೆಂಟಿ ತೌಸಂಡ್ ಇದೆ. ಸೊ ಇದನ್ನು ಏನು ಮಾಡ್ಬೇಕಂದ್ರೆ ಕ್ರೆಡಿಟ್ ಸೇಲ್ಸ ಸೊ ಇಲ್ಲಿ ಬ್ರ್ಯಾಂಚ್ ಡೆಟರ್ಸ್ ಅಕೌಂಟಲ್ಲಿ ತೆಗೆದುಕೊಳ್ಬೇಕು. ಕ್ರೆಡಿಟ್ ಸೇಲ್ಸ ಎಷ್ಟು, ಸೆವೆಂಟಿ ತೌಸಂಡ್. ಏನಿಲ್ಲ, ಜಸ್ಟ್ ಫಾರ್ಮೇಟ್ದಾಗ ನೀವು ಈ ಥರ ಮೆನ್ಷನ್ ಮಾಡ್ಕೋತ ಹೋಗಬೇಕು. ಸೊ ನಾವು ಇನ್ನೊಂದು ಇನ್ನೊಂದು ಪಾಯಿಂಟ್ ನೆನಪಿಟ್ಕೋರಿ ನೀವು, ಬ್ರ್ಯಾಂಚ್ ಅಕೌಂಟ್ದಲ್ಲಿ ಕ್ರೆಡಿಟ್ ಸೇಲ್ಸ್ ನಾವು ಎಲ್ಲಿಯೂ ತೆಗೆದುಕೊಳ್ಳೋದಿಲ್ಲ. ಸೊ ಇದೊಂದು ಪಾಯಿಂಟ್ ನೆನಪಿರಲಿ ನಿಮ್ಗೆ.
ಸೊ ನೆಕ್ಸ್ಟ್ ಏನು ಮಾಡಬೇಕು? ಗೂಡ್ಸ್ ರಿಟರ್ನ್ ಬೈ ಬ್ರ್ಯಾಂಚ್. ಇಲ್ಲಿ ಬ್ರೆಕೆಟದಲ್ಲಿ ಏನು ಹೇಳಿದ್ದಾರೆ ನೋಡಿ, I P ಅಂತ ಹೇಳಿದ್ದಾರೆ. ಸೊ ಎಷ್ಟು ಹೇಳಿದ್ದಾರೆ? Two thousand. ಇದು ಕೂಡ I P. ಅಂದರೆ ನಾವು ಏನು ಈಗ ಈ ಕ್ಯಾಲ್ಕುಲೇಷನ್ ಮಾಡಿದ್ವಲ್ಲ ಗೂಡ್ಸ್ ಅಂಟು ಬ್ರ್ಯಾಂಚ್ ಅಕೌಂಟ್, ಈ ಥರ ಏನು ಕ್ಯಾಲ್ಕುಲೇಷನ್ ಮಾಡೋದು ನೆಸಸರಿ ಇಲ್ಲ. ಯಾಕಂದರೆ ಅವರೇ ಕೊಟ್ಟುಬಿಟ್ಟಿದ್ದಾರೆ I ಪಿದಾಗ, ಅಂದರೆ ಇನ್ವಾಯ್ಸ್ ಪ್ರೈಸ್ ಆದಾಗ ಕೊಟ್ಟಿದ್ದಾರಲ್ಲ. ಸೊ ಇದನ್ನು ಏನು ಮಾಡಬೇಕು? By goods and to branch account two thousand ಅಂತೇಳಿ ಮೆನ್ಷನ್ ಮಾಡಬೇಕು. ಅಂದರೆ ಡೈರೆಕ್ಟಾಗಿ ಕೊಟ್ಟಿರ ಅಂದ್ರೆ ಡೈರೆಕ್ಟಾಗಿ ಮೆನ್ಷನ್ ಮಾಡಿಬಿಡ್ಬೇಕು. I P ಅಂದರೆ ಇನ್ವಾಯ್ಸ್ ಪ್ರೈಸಾಗ ಕೊಟ್ಟಿರ ಇನ್ವಾಯ್ಸ್ ಪ್ರೈಸ ಮೆನ್ಷನ್ ಮಾಡಿಬಿಡ್ರಿ. Next cash received from customers ಅಂತ ಹೇಳ್ತಾರೆ. So cash received from the customers ಅಂದ್ರೆ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ, ಸಿಕ್ಸ್ಟಿ ತೌಸಂಡ್. ಸೊ ಅಂದ್ರೆ ಇದು cash received from the debtors ಅಂದಂಗೆ ಎಷ್ಟಾಯಿತು? Sixty thousand. So ಇದನ್ನು ಇನ್ನೊಂದು ಕಡೆ ನಾವು ಮೆನ್ಷನ್ ಮಾಡಬೇಕು, ಡೆಟರ್ಸ್ ಅಕೌಂಟ್ದಲ್ಲಿ ಬೈ ಕ್ಯಾಶ್ ಅಕೌಂಟ್ ಅಂತ ಹೇಳಿ ಮೆನ್ಷನ್ ಮಾಡಬೇಕು. ಎಷ್ಟು? ಸಿಕ್ಸ್ಟಿ ತೌಸಂಡ್ ಮೆನ್ಷನ್ ಮಾಡಬೇಕು. ಸೊ ನೆಕ್ಸ್ಟ್ ನೋಡಿ, ಜಸ್ಟ್ ನೆಕ್ಸ್ಟ್ ಏನಿದೆ ನೋಡ್ರಿ, discount allowed to customers. So ಇದನ್ನು ನಾವು ಬ್ರ್ಯಾಂಚ್ ಅಕೌಂಟ್ದಲ್ಲಿ ಮೆನ್ಷನ್ ಮಾಡೋದಿಲ್ಲ. ಎಲ್ಲಿ ಮೆನ್ಷನ್ ಮಾಡ್ತೇವೆ? ಡೆಟರ್ಸ್ ಅಕೌಂಟ್ದಲ್ಲಿ ಮೆನ್ಷನ್ ಮಾಡ್ತೇವೆ. ಬೈ ಡಿಸ್ಕೌಂಟ್ ಅಲೌಡ್ ಎಷ್ಟು? ತ್ರೀ ತೌಸಂಡ್ ಇದೆ. By discount allowed three thousand. So ಈ ಥರ ಮೆನ್ಷನ್ ಮಾಡ್ಬೇಕು ನಾವು. ನೆಕ್ಸ್ಟ್ ನೋಡೋಣ, ಗೂಡ್ಸ್ ರಿಟರ್ನ್ ಬೈ ಕಸ್ಟಮರ್ಸ್ ಅಂತ ಹೇಳ್ತಾರೆ. It is a sales return. So ಇದನ್ನು ಕೂಡ ಡೆಟರ್ಸ್ ಅಕೌಂಟ್ದಾಗ ಮಾತ್ರ ಮೆನ್ಷನ್ ಮಾಡಬೇಕು. ಡೆಟರ್ಸ್ ಅಕೌಂಟ್ದಲ್ಲಿ ಬೈ ಸೇಲ್ಸ್ ರಿಟರ್ನ್ ಅಂತೇಳಿ ಮೆನ್ಷನ್ ಮಾಡಿ ಫೈವ್ ತೌಸಂಡ್ ಮೆನ್ಷನ್ ಮಾಡಬೇಕು. ಸೊ ನೆಕ್ಸ್ಟ್ ನೋಡ್ರಿ, next branch petty cash on thirty first twelve two thousand fourteen ಎಷ್ಟಿದೆ? ಫೋರ್ ಹಂಡ್ರೆಡ್ ಇದೆ. So branch petty cash closing ಇದೆಯಲ್ಲ, ಸೊ ಕ್ಲೋಸಿಂಗ್ ಇತ್ತಂದರೆ ಏನು ಮಾಡಿರಿ, ಪೆಟ್ಟಿ ಕ್ಯಾಶ್ ಅಂತೇಳಿ ಬೈ ಬ್ಯಾಲೆನ್ಸ್ ಬ್ರ ಕ್ಯಾರಿ ಡೌನ್ ಅಂತೇಳಿ ಮೆನ್ಷನ್ ಮಾಡಬೇಕು. ಎಲ್ಲಿ ಮೆನ್ಷನ್ ಮಾಡ್ಬೇಕಂದ್ರೆ ಬ್ರ್ಯಾಂಚ್ ಅಕೌಂಟ್ದಲ್ಲಿ ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಅಂತೇಳಿ ಮೆನ್ಷನ್ ಮಾಡಿ petty cash four hundred mention ಮಾಡಬೇಕು. ಸೊ ಈ ಥರ. ಸೊ ನೆಕ್ಸ್ಟ್ ನೋಡ್ರಿ ನಾ next branch stock on thirty first twelve two thousand fourteen ಬ್ರೆಕೆಟಲ್ಲಿ ಏನು ಕೊಟ್ಟಿದ್ದಾರೆ ನೋಡ್ರಿ, ಆಟ್ ಇನ್ವಾಯ್ಸ್ ಪ್ರೈಸ್ ಅಂತ ಹೇಳಿದ್ದಾರೆ. ಇದು ಕೂಡ ಏನಿದೆ I P ಅಂತ ಹೇಳ್ಬೋದು. ಅಂದರೆ ಇನ್ವಾಯ್ಸ್ ಪ್ರೈಸ್ ಎಷ್ಟಿದೆ? Twenty five thousand. So ಇದನ್ನು ನಾವು ಏನು ಲೋಡಿಂಗ್ ಅದು ಕ್ಯಾಲ್ಕುಲೇಷನ್ ಮಾಡೋದು ಬೇಕಾಗಿಲ್ಲ, ಡೈರೆಕ್ಟಾಗಿ ಇದು ಬ್ರ್ಯಾಂಚ್ ಸ್ಟಾಕ್ ಅಂತೇಳಿ ಮೆನ್ಷನ್ ಮಾಡಿರಿ twenty five thousand by balance carry down stock twenty five thousand mention ಮಾಡಬೇಕು.
ಸೊ ಇನ್ನು ನೆಕ್ಸ್ಟ್ ನೋಡ್ರಿ, ಇಷ್ಟ ಆಯ್ತಲ್ಲ, ಇಷ್ಟು ಐಟಮ್ ಕೊಟ್ಟಿದ್ದಾರೆ. ಜಸ್ಟ್ ಇಷ್ಟು ನಾವು ಮೆನ್ಷನ್ ಮಾಡಿ ಇವಾಗ ಏನು ಮಾಡಿರಿ, ಸ್ವಲ್ಪ ಇವನ್ನ ಟೋಟ್ಲಿಂಗ್ ಮಾಡ್ಕೋರಿ. ಈಗ ಓಪ್ನಿಂಗ್ಗೆ twenty thousand eight thousand two hundred ಇದೆಯಲ್ಲ, ಸೊ ಟೋಟಲ್ ಎಷ್ಟಾಯಿತು? Twenty eight thousand eight hundred to balance brought down. Next ನೋಡಿರಿ, goods sent to branch account direct ಇರ್ರಿ. ಸೊ ಇದನ್ನು ಕೂಡ ನಾವು ಟೋಟ್ಲಿಂಗ್ ಮಾಡಿದ್ದೇವೆ. ಸೊ ಇವಾಗ goods sent to branch account ಇಷ್ಟು ತೆಗೆದುಕೊಂಡಿದ್ದೇವೆ, ಇದನ್ನು ಟೋಟ್ಲಿಂಗ್ ಮಾಡಿರಿ. ಬೈ ಬ್ಯಾಂಕ್ ಅಕೌಂಟ್ ಅಂತೇಳಿ cash sales, cash receipt from debtors total ಮಾಡೋದ್ರಿಂದ fifty eight thousand six hundred sixty thousand ಮಾಡೋದ್ರಿಂದ one lakh eighteen thousand six hundred ಬರುತ್ತೆ. ಸೊ ಈ ಥರ ಇಷ್ಟು ಮೆನ್ಷನ್ ಮಾಡಿರಿ. ಇವನ್ನೆಲ್ಲ ಔಟ್ರ್ ಕಾಲಮ್ದಾಗ ಇಟ್ಕೋಬೇಕು ಅಮೌಂಟ್ ನಾವೆಲ್ಲ. ಜಸ್ಟ್ ಇಲ್ಲಿ ಬೈ ಬ್ಯಾಲೆನ್ಸ್ ಕ್ಯಾರಿ ಡೌನ್ ಕೂಡ ಸ್ಟಾಕ್ ಇದೆ twenty five thousand, petty cash four hundred, debtors ten thousand. So total ಎಷ್ಟು ಆಯ್ತದ? ಟೋಟಲ್ ಒಂದು ನಿಮಿಷ, once again total thirty five thousand four hundred ಆಯ್ತಲ್ಲ. ಎಷ್ಟಾಯಿತು? Thirty five thousand four hundred total. So ಇವಾಗ ಏನು ಮಾಡ್ಬೇಕು, ಇನ್ನು ಇನ್ನೊಂದು ಪಾಯಿಂಟ್ ನೀವು ನೆನಪಿಟ್ಕೋರಿ. ಆ್ಯಕ್ಚುಲಿ ಇಷ್ಟೇನು ಸಾಲ್ವ್ ಮಾಡಿದವಲ್ಲ, ಸೊ ಈ ಮೆಥಡ್ ಕೂಡ ಕಾಸ್ಟ್ ಪ್ರೈಸ್ದಾಗ ನಾವು ಇದೇ ಥರ ಸಾಲ್ವ್ ಮಾಡ್ತೀವಿ. ಬಟ್ ಅಲ್ಲಿ ಅಲ್ಲಿ ನಿಮ್ಗೆ I P invoice price ಅಂತ ಹೇಳಿರೋದಿಲ್ಲ, ಡೈರೆಕ್ಟಾಗಿ ಅವನ್ನೆಲ್ಲ ಅಮೌಂಟ ತೆಗೆದುಕೊಂಡಿರ್ತೀವಿ. ಬಟ್ ಈ ಥರ ನಿಮ್ಗೆ ಕ್ಯಾಲ್ಕುಲೇಷನ್ ಇರೋದಿಲ್ಲ. ಸೊ ನೆಕ್ಸ್ಟ್ ಇಲ್ಲಿ ಏನು ಮಾಡಬೇಕು, ನೀವು ಇನ್ನೊಂದು ವರ್ಕಿಂಗ್ ನೋಟ್ ಹಾಕ್ರಿ, ಕ್ಯಾಲ್ಕುಲೇಷನ್ ಆಫ್ ಲೋಡಿಂಗ್ ಅಥವಾ ಇದಕ್ಕೆ ಏನಂತಾರೆ ಅಂದ್ರೆ ಪ್ರಾಫಿಟ್ ಕೂಡ ಅಂತಾರೆ. ನೆಕ್ಸ್ಟ್ ಇಲ್ಲಿ ನೀವು ನಾಲ್ಕು ಪಾಯಿಂಟ್ ಅಬ್ಸರ್ವೇಷನ್ ಮಾಡ್ಬೇಕಂತ ಹೇಳಿದ್ದು ನಾನು ನಿಮ್ಗೆ. ಇನ್ವಾಯ್ಸ್ ಪ್ರೈಸ್ ಮೆಥಡ್ ಇದ್ದಾಗ ಫಸ್ಟ್ ಯಾವುದು, loading on opening stock observe ಮಾಡಬೇಕು, ಕ್ಲೋಸಿಂಗ್ ಸ್ಟಾಕ್ ಅಬ್ಸರ್ವ್ ಮಾಡಬೇಕು, goods sent to branch account observe ಮಾ ಅಬ್ಸರ್ವ್ ಮಾಡಬೇಕು, next goods sent to branch account return ಕೂಡ ಅಬ್ಸರ್ವೇಷನ್ ಮಾಡಬೇಕು. ಸೊ ಇವಾಗ ಪ್ರಾಬ್ಲಮ್ದಲ್ಲಿ ನೋಡೋಣ, ಆಲ್ರೆಡಿ ನಾವು ಈಗ ತೆಗೆದುಕೊಂಡಿದ್ದೀವಿ. ಇಲ್ಲಿ ನೋಡ್ರಿ, ಸ್ಟಾಕ್ ಓಪ್ನಿಂಗ್ ಎಷ್ಟಿದೆ, I P ಅಂತ ಇದೆಯಲ್ಲ, ಟ್ವೆಂಟಿ ತೌಸಂಡ್ ಇದೆ. Next goods sent to branch account eighty thousand ಇದೆ. ನೆಕ್ಸ್ಟ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಎಷ್ಟಿದೆ, ಟ್ವೆಂಟಿ ಫೈವ್ ತೌಸಂಡ್ ಇದೆ. Next goods return by branch return ಎಷ್ಟಿದೆ, ಟೂ ತೌಸಂಡ್ ಇದೆ. ಸೊ ಇವಾಗ ಈ ಜಸ್ಟ್ ನಾವು ಏನು ಮಾಡ್ಬೇಕಂದ್ರೆ ಇದನ್ನ ಫಸ್ಟ್ ಓಪನಿಂಗ್ ಸ್ಟಾಕ್ ತೊಗೋಣ, ಅದನ್ನು ಲೋಡಿಂಗ್ ಕ್ಯಾಲ್ಕುಲೇಷನ್ ಮಾಡಬೇಕು. ಲೋಡಿಂಗ್ ಅಂದ್ರೆ ಪ್ರಾಫಿಟ್ ಕ್ಯಾಲ್ಕುಲೇಷನ್ ಮಾಡಬೇಕು. ಡೈರೆಕ್ಟಾಗಿ ಅದರ ಅಮೌಂಟ್ ಅನಕ ನಾವು ಇಲ್ಲಿ ತೆಗೆದುಕೊಂಡಿದ್ದೀವಿ ನೋಡ್ರಿ, ಡೈರೆಕ್ಟಾಗಿ ಓಪನಿಂಗ್ ಸ್ಟಾಕ ತೆಗೆದುಕೊಂಡಿದ್ದು ತೆಗೆದುಕೊಂಡಿದ್ದೇವೆ. ಬಟ್ ಇವಾಗ ಏನು ಮಾಡ್ಬೇಕು, ನಾವು ಲೋಡಿಂಗ್ ಮಾತ್ರ ಕ್ಯಾಲ್ಕುಲೇಟ್ ಮಾಡಬೇಕು. ಸೊ ಲೋಡಿಂಗ್ ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕಂದ್ರೆ ಲೋಡಿಂಗ್ ಆನ್ ಓಪನಿಂಗ್ ಸ್ಟಾಕ್ ಅಂತ ಮೆನ್ಷನ್ ಮಾಡಿ ಎಷ್ಟು ಅಮೌಂಟ್ ಇದೆ ಓಪನಿಂಗ್ ಸ್ಟಾಕ್ ನೋಡ್ರಿ, ಇಲ್ಲೇ ನೋಡ್ರಿ ಓಪನಿಂಗ್ ಸ್ಟಾಕ್ ಇದೆಯಲ್ಲ ಎಷ್ಟಿದೆ, ಓಪನಿಂಗ್ ಸ್ಟಾಕ ಟ್ವೆಂಟಿ ತೌಸಂಡ್ ಇದೆ.
So twenty thousand into twenty divided by hundred ಮಾಡಬೇಕು. ಸೊ ಹಂಡ್ರೆಡ್ ಯಾಕಂದರೆ ಇಲ್ಲಿ ಇನ್ವಾಯ್ಸ್ ಪ್ರೈಸ್ ಅಂತೇಳಿ ಆ ಲೋ ಓಪನಿಂಗ್ ಸ್ಟಾಕ್ ಲೋಡಿಂಗ್ ಹೆಂಗಿದೆ, I P ಇದೆಯಲ್ಲ, ಸೊ ಅದಕ್ಕಾಗಿ ಹಂಡ್ರೆಡ್ ಮಾಡ್ಕೋಬೇಕು. ಸೊ ಅವಾಗ ಅಮೌಂಟ್ ಎಷ್ಟು ಬರುತ್ತೆ, ಫೋರ್ ತೌಸಂಡ್ ಬರುತ್ತೆ, ಆಯ್ತಲ್ಲ. ಸೊ ನೆಕ್ಸ್ಟ್ ನೋಡ್ರಿ, ಇನ್ನು ಲೋಡಿಂಗ್ ಆನ್ ಕ್ಲೋಸಿಂಗ್ ಸ್ಟಾಕ್ ಅಂತ ಹೇಳಿ ಮೆನ್ಷನ್ ಮಾಡಬೇಕು. So loading on closing stock amount ಎಷ್ಟಿದೆ ನೋಡಿ, ಲೋ ಕ್ಲೋಸಿಂಗ್ ಸ್ಟಾಕ್ ಅದ thirty first twelve two thousand fourteen. ಇದನ್ನು ಕೂಡ ಇನ್ವಾಯ್ಸ್ ಪ್ರೈಸ್ ಅಂತ ಹೇಳಿದ್ದಾರೆ, ಟ್ವೆಂಟಿ ಫೈವ್ ತೌಸಂಡ್ ಇದೆ. ಸೊ ಇದನ್ನು ನಾವು ಏನು ಮಾಡಬೇಕು, twenty five thousand into twenty divided by hundred ಮಾಡಿದಾಗ ಫೈವ್ ತೌಸಂಡ್ ಬರುತ್ತೆ. ಸೊ ಈ ಥರ. ನೆಕ್ಸ್ಟ್ ನೋಡಿರಿ, loading on goods sent to branch account. Already ಇದನ್ನ ನಾವು ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟ್ ಮಾಡಿದ್ದೇವೆ, eighty thousand into twenty divided by eighty ಮಾಡಿದ್ದೇವೆ. ಸೊ ಯಾಕೆ ಏಯ್ಟಿ ಮಾಡಿದ್ದೇವೆ ಅಂದರೆ ಇಲ್ಲಿ ಅಬ್ಸರ್ವೇಷನ್ ಅಬ್ಸರ್ವ್ ಮಾಡಿರಿ, ಗೂಡ್ಸ್ ಸೆಂಡ್ ಟು ಬ್ರ್ಯಾಂಚ್ ಬ್ರೆಕೆಟಲ್ಲಿ ಏನು ಕೊಟ್ಟಿದ್ದಾರೆ ನಿಮ್ಗೆ, ಇನ್ನು ಕಾಸ್ಟ್ ಪ್ರೈಸ್ ಅಂತ ಕೊಟ್ಟಿದ್ದಾರಲ್ಲ, ಅಂದ್ರೆ ಏಯ್ಟಿ ತೌಸಂಡ್ ಏನು ಮಾಡ್ಬೇಕು ನೀವು, eighty thousand eighty thousand into twenty ಅನ್ಕ ಪ್ರಾಫಿಟ್ ಇದೆ, ಟ್ವೆಂಟಿ ಡಿವೈಡೆಡ್ ಬೈ ಏಯ್ಟಿ ಯಾಕಂದರೆ ಇಲ್ಲಿ ಕಾಸ್ಟ್ ಪ್ರೈಸ್ ಅಂತಿದೆ, ಅಂದರೆ ಸಿ ಪಿ ಅಂತಿದೆ. ಸೊ ಈ ಓಪನಿಂಗ್ ಸ್ಟಾಕಿಗೆ ಹೆಂಗಿತ್ತದ, I P ಅಂತ ಇತ್ತಲ್ಲ, ಸೊ ಅದಕ್ಕಾಗಿ ಹಂಡ್ರೆಡ್ ತೆಗೆದುಕೊಂಡಿದ್ವಿ. ಸೊ ಈ ಥರ ಇದೆ ಟ್ವೆಂಟಿ ತೌಸಂಡ್ ಆಲ್ರೆಡಿ ಇದು ನಾವು ಕ್ಯಾಲ್ಕುಲೇಟ್ ಮಾಡಿದ್ದೇವೆ. ನೆಕ್ಸ್ಟ್ ನೋಡಿ, loading on goods send to branch ಅಂತೇಳಿ ಬ್ರೆಕೆಟಲ್ಲಿ ಏನಿದೆ ರಿಟರ್ನ್ ಅಂತೇಳಿ ಮೆನ್ಷನ್ ಮಾಡಬೇಕು. Two thousand into twenty divided by hundred. Hundred ಯಾಕೆ ತೆಗೆದುಕೊಳ್ಬೇಕಂದ್ರೆ ಇಲ್ಲಿ ನೋಡ್ರಿ, ಕ್ಲೋಸಿಂಗ್ ಸ್ಟಾಕ್ ಅದ, ಎತ್ತರ ಮೇಲೆ ಇದೆ, ಇದು I P ಅಂತ ಕೊಟ್ಟಿದ್ದಾರಲ್ಲ, twenty five thousand into twenty percent divided by I P ಅಂದರೆ ಇಲ್ಲಿ ಎಷ್ಟಿದೆ, ಹಂಡ್ರೆಡ್ ಇದೆಯಲ್ಲ, ಸೊ ಅದಕ್ಕಾಗಿ ಡೈರೆಕ್ಟಾಗಿ ಮೆನ್ಷನ್ ಮಾಡಬೇಕು. ಅಮೌಂಟ್ ಎಷ್ಟು ಬರುತ್ತೆ, ಇದು ಫೋರ್ ಹಂಡ್ರೆಡ್ ಬರುತ್ತೆ. ಸೊ ಈ ಥರ ಇದನ್ನ ಕ್ಯಾಲ್ಕುಲೇಟ್ ಮಾಡಿ ಇಡಬೇಕು. ನಂತರ ಜಸ್ಟ್ ಇದು ಓಪನಿಂಗ್ ಸ್ಟಾಕ್ ಏನಿದೆಯಲ್ಲ, ಇಲ್ಲಿ ಇನ್ನೊಮ್ಮೆ ಫಾರ್ಮೆಟ್ದಲ್ಲಿ ಮೆನ್ಷನ್ ಮಾಡುವಾಗ ಲೋಡಿಂಗ್ ಯಾವಾಗಲೂ ಇಲ್ಲಿ ಓಪನಿಂಗ್ ಸ್ಟಾಕ ಈ ಇಲ್ಲಿ ತೆಗೆದುಕೊಂಡಿರ್ತೀರಿ. ಇದ್ರ ಲೋಡಿಂಗ್ ಏನು ಮಾಡ್ಬೇಕು ನೀವು, ಕ್ರೆಡಿಟ್ ಸೈಡ್ ತೆಗೆದುಕೊಳ್ಬೇಕು. ಅಂದರೆ ಸ್ಟಾಕ್ ಬೈ ಸ್ಟಾಕ್ ರಿಸರ್ವ್ ಅಂತೇಳಿ ತೆಗೆದುಕೊಳ್ಬೇಕು. Twenty thousand into twenty divided by hundred ಎಷ್ಟು ಬಂದಿದೆ, ಫೋರ್ ಫೋರ್ ತೌಸಂಡ್ ಬಂದಿದೆಯಲ್ಲ. ಸೊ ಎಷ್ಟು ಇದೆ, ಫೋರ್ ತೌಸಂಡ್ ಆಲ್ರೆಡಿ ತೆಗೆದುಕೊಂಡಿದ್ದೇವೆ ನೋಡ್ರಿ ನಾವು. ಅದರಲ್ಲಿ ವರ್ಕಿಂಗ್ ನೋಟ ಟೂ ಅಲ್ಲಿ ಫೋರ್ ತೌಸಂಡ್ ತೆಗೆದುಕೊಂಡಿದ್ದೀವಿ. ಕ್ಲೋಸಿಂಗ್, ಸೊ ಕ್ಲೋಸಿಂಗ್ ಎಷ್ಟಿದೆ, ಆ್ಯಕ್ಚುಲಿ ಟ್ವೆಂಟಿ ಫೈವ್ ತೌಸಂಡ್ ಇದೆ. ಇದ್ರ ಲೋಡಿಂಗ್ ಎಲ್ಲಿ ಮೆನ್ಷನ್ ಮಾಡಬೇಕು, ಇದನ್ನು ಅಪೋಸಿಟ್ ಸೈಡ್ ಮೆನ್ಷನ್ ಮಾಡಬೇಕು. ಅಂದರೆ ಟೂ ಸ್ಟಾಕ್ ರಿಸರ್ವ್ ಅಂತೇಳಿ ಮೆನ್ಷನ್ ಮಾಡಬೇಕು. ಬ್ರೆಕೆಟಲ್ಲಿ ಲೋಡಿಂಗ್ ಎಷ್ಟಿದೆ, ಫೈವ್ ತೌಸಂಡ್. ಸೊ ಇದನ್ನು ಕೂಡ ನಾವು ಕ್ಯಾಲ್ಕುಲೇಟ್ ಮಾಡಿದ್ದೀವಿ ನೋಡಿ ಇಲ್ಲಿ, twenty five thousand into twenty divided by hundred ಅಂತೇಳಿ. ನೆಕ್ಸ್ಟ್ ಏನು ನೋಡಿರಿ, ಗೂಡ್ಸ್ ಸೆಂಡ್ ಟು ಬ್ರ್ಯಾಂಚ್ ಅಂತಿದೆ. So goods send to branch ಎಲ್ಲಿದೆ, goods send to branch account ಡೆಬಿಟಲ್ಲಿದೆ. So ಇದ್ರ ಲೋಡಿಂಗ್ ಏನು ಮಾಡ್ಬೇಕು ನಾವು, ಕ್ರೆಡಿಟ್ ಸೈಡ್ ಮೆನ್ಷನ್ ಮಾಡಬೇಕು. By goods send to branch account ಅಂತೇಳಿ ಲೋಡಿಂಗ ಟ್ವೆಂಟಿ ತೌಸಂಡ್ ತೆಗೆದುಕೊಳ್ಬೇಕು. ಸೊ ಈ ಥರ. ನೆಕ್ಸ್ಟ್ ನೋಡಿರಿ, loading on goods sent to branch ಅಂತ ಹೇಳಿ ರಿಟರ್ನ್ ಇದೆ, ಎಷ್ಟಿದೆ? ಫೋರ್ ಹಂಡ್ರೆಡ್ ಇದೆ ಲೋಡಿಂಗ್ ಇದೆ. So goods sent to branch account ಅಂತೇಳಿ ನೀವು ರಿಟರ್ನ್ ತೆಗೆದುಕೊಂಡಿದ್ದೀರಿ ನೋಡ್ರಿ. ಇಲ್ಲಿ goods sent to branch account ಅಂತೇಳಿ ಇಲ್ಲಿ ರಿಟರ್ನ್, ಇದ್ರ ಲೋಡಿಂಗ್ ಏನು ಮಾಡಬೇಕು? To goods sent to branch account ಅಂತೇಳಿ ಈ ಸೈಡ್ ಮೆನ್ಷನ್ ಮಾಡಬೇಕು, ಅಂದ್ರೆ ಅಪೋಸಿಟ್ ಸೈಡ್ ಮೆನ್ಷನ್ ಮಾಡಬೇಕು. ಸೊ ಇಷ್ಟು ಮೆನ್ಷನ್ ಮಾಡಿರಂದ್ರೆ ಫಾರ್ಮೆಟ್ದಾಗ ಇನ್ನೊಂದು ನಿಮ್ಮದು ಪಾಯಿಂಟ್ ಉಳಿತೆ ಏನಂದ್ರೆ, ಇದು ನಾವು ಬ್ರ್ಯಾಂಚ್ ಡೆಟರ್ಸ್ ಅಕೌಂಟ್ ಏನು ಮಾಡಿದ್ದೀವಿ ನಾವು ಇಲ್ಲಿ ಟೋಟ್ಲಿಂಗ್ ಮಾಡಿರಿ, ಏಯ್ಟ್ ತೌಸಂಡ್ ಸೆವೆಂಟಿ ತೌಸಂಡ್ ಎಷ್ಟಾಯಿತು? ಸೆವೆಂಟಿ ಏಯ್ಟ್ ತೌಸಂಡ್ ಆಯಿತು. ನೆಕ್ಸ್ಟ್ ಸಿಕ್ಸ್ಟಿ ತೌಸಂಡ್ ಲೆಸ್ ಮಾಡಿರಿ, ತ್ರೀ ತೌಸಂಡ್ ಲೆಸ್ ಮಾಡಿರಿ, ಫೈವ್ ತೌಸಂಡ್ ಲೆಸ್ ಮಾಡಿರಿ, ಟೆನ್ ತೌಸಂಡ್ ಬರುತ್ತಲ್ಲ. ಸೊ ಬೈ ಬ್ಯಾಡ್ ಡೆಟ್ಸ್ ಅಂತೇಳಿ ಏನೂ ಇಲ್ಲ, by balance carry down ten thousand ಐತಲ್ಲ. ಸೊ ಇದನ್ನು ಇಲ್ಲಿ ಮೆನ್ಷನ್ ಮಾಡಬೇಕು. ಸೊ ಅವಾಗಲೇ ಇದು ಮಿಸ್ಸಿಂಗ್ ಮಾಡಿದೆ. ಸೊ ಟೆನ್ ತೌಸಂಡ್ ಇದು ಇಲ್ಲಿ ಆ್ಯಡ್ ಮಾಡಿ ಟೋಟಲ್ ಎಷ್ಟಾಗುತ್ತೆ ಅದ thirty five thousand five four hundred ಆಗುತ್ತೆ. ಸೊ ಈ ಥರ ಒಂದು ಪಾಯಿಂಟ್ ನಾವು ಮಿಸ್ ಇರಲಾರ್ದಂಗೆ ಈ ಥರ ಸಾಲ್ವ್ ಮಾಡಬೇಕು. ನಂತರ ಏನು ಮಾಡಿರಿ, ಎರಡು ಸೈಡ್ ನೀವು ಟೋಟ್ಲಿಂಗ್ ಮಾಡಬೇಕು. ಯಾವ ಸೈಡ್ ಜಾಸ್ತಿ ಆಕೈತೆ ನೋಡಿರಿ. ಇವಾಗ ಏನಾಗುತ್ತೆ, ನಿಮ್ದು ಕ್ರೆಡಿಟ್ ಸೈಡ್ ಜಾಸ್ತಿ ಆಗುತ್ತಲ್ಲ. ಸೊ ಇಲ್ಲಿ two thousand one lakh eighteen thousand six hundred, four thousand, next twenty thousand, next one thirty five thousand four hundred, total one lakh eighty thousand, both side total one lakh eighty thousand. So remaining amount ಏನು ಬರುತ್ತಲ್ಲ, ಸೊ ಅದರಲ್ಲಿ twenty eight thousand eight hundred minus ಮಾಡಬೇಕು, ಒನ್ ಲ್ಯಾಕ್ ಮೈನಸ್ ಮಾಡಿರಿ. Next thirty four thousand four hundred minus ಮಾಡಬೇಕು, ನೆಕ್ಸ್ಟ್ ಫೈವ್ ತೌಸಂಡ್ ಮೈನಸ್ ಮಾಡಬೇಕು, next one four hundred minus ಮಾಡಬೇಕು. ರಿಮೈನಿಂಗ್ ಏನು ಬರುತ್ತಲ್ಲ, ಸೊ ಅದು ಬ್ರ್ಯಾಂಚ್ ಪ್ರಾಫಿಟ್. ಈ ಸೈಡ್ ಬಂದರೆ ಅದು ಬ್ರ್ಯಾಂಚ್ ಪ್ರಾಫಿಟ್ ಎಷ್ಟು ಟ್ವೆಲ್ ತೌಸಂಡ್. ಈ ಸೈಡ್ ಬಂದರೆ ಕ್ರೆಡಿಟ್ ಸೈಡ್ ಬಂದರೆ ಅದೇನು ಬ್ರ್ಯಾಂಚ್ ಲಾಸ್ ಅಂತೇಳಿ ಮೆನ್ಷನ್ ಮಾಡಬೇಕು. ಬಟ್ ಇನ್ನೊಂದು ನೀವು ಏನು ನೆನಪಿಡ್ಬೇಕಂದ್ರೆ, ಸೊ ಇಲ್ಲಿ ನೋಡ್ರಿ, ಇದು ಬ್ರ್ಯಾಂಚ್ ಅಕೌಂಟ್ ಇರುತ್ತೆ ಅಲ್ಲ, ಸೊ ಇಷ್ಟ ಬ್ರ್ಯಾಂಚ್ ಅಕೌಂಟ್ ಇದೆ, ಇದು branch account. One second. So ಇದು ಬ್ರ್ಯಾಂಚ್ ಅಕೌಂಟ್ ಏನು ಮೆನ್ಷನ್ ಮಾಡಿರ್ತಾರಲ್ಲ ಬ್ರ್ಯಾಂಚ್ ಅಕೌಂಟ. ಸೊ ಇವಾಗ ಜಸ್ಟ್ ಇಲ್ಲಿ ಓಪನಿಂಗ್ ತೊಗೊಂಡಿರ್ತೀರಿ, ಓಪನಿಂಗ್ ಸ್ಟಾಕ್ ತೊಗೊಂಡಿರ್ತೀರಿ. ಸೊ ಈ ಥರ ಅಪೋಸಿಟ್ ಲೋಡಿಂಗ ಇಲ್ಲಿ ಮೆನ್ಷನ್ ಮಾಡಬೇಕು, opening stock loading. Next goods send to branch account ಅಂತೇಳಿ ಇಲ್ಲಿ ತೊಗೊಂಡಿರ್ತೀರಿ, ಈ ಥರ ಲೋಡಿಂಗ ಇಲ್ಲಿ ಮೆನ್ಷನ್ ಮಾಡಬೇಕು, goods send to branch account ಅಂತೇಳಿ, ಅಂದ್ರೆ by goods send to branch account ಅಂತೇಳಿ. ನೆಕ್ಸ್ಟ್ ಇಲ್ಲಿ ಸ್ಟಾಕ್ ಇಲ್ಲಿ ಕ್ಲೋಸಿಂಗ್ ತೊಗೊಂಡಿರ್ತೀರಿ. ಸೊ ಈ ಥರ ಅಪೋಸಿಟ್ ಏನು ಮಾಡ್ಬೇಕು ನೀವು, ಲೋಡಿಂಗ್ ಮೆನ್ಷನ್ ಮಾಡಬೇಕು, ಟು ಸ್ಟಾಕ್ ರಿಸರ್ವ್ ಅಂತೇಳಿ ಮೆನ್ಷನ್ ಮಾಡ್ಬೇಕು. ನೆಕ್ಸ್ಟ್ ಇಲ್ಲಿ goods send to branch account ಅಂತೇಳಿ ತೊಗೊಂಡಿರ್ತೀರಿ, ರಿಟರ್ನ್ ತೊಗೊಂಡಿರ್ತೀರಿ, ಇಲ್ಲಿ ಮೆನ್ಷನ್ ಮಾಡಿರಿ ಲೋಡಿಂಗ್ ಅಂತೇಳಿ ಮೆನ್ಷನ್ ಮಾಡಬೇಕು. ಸೊ ಅದರ ಅಪೋಸಿಟ್ ಎಂಟ್ರಿ. ಸೊ ಇಲ್ಲಿ ನೋಡ್ರಿ, ಡೈರೆಕ್ಟಾಗಿ ಇಲ್ಲಿ ಬಾಯ್ ಸ್ಟಾಕ್ ರಿಸರ್ವ್ ಇದೇನಿದೆ opening, next goods send to branch account ಇದೆ ಲೋಡಿಂಗ, ಇದು loading opening loading stock reserve opening stock ಅದ, ಇದು goods send to branch account ಇದು ಲೋಡಿಂಗ. ನೆಕ್ಸ್ಟ್ ಏನು ಮಾಡ್ರಿ, ಈ ಸೈಡ್ ಏನು ಮೆನ್ಷನ್ ಮಾಡ್ತೀರಿ ನೀವು, ಗೂಡ್ಸ್ ಸೆಂಡ್ ಇಲ್ಲಿ ನೋಡ್ರಿ ಸ್ಟಾಕ್ ರಿಸರ್ವ್ ಇದೆ ಕ್ಲೋಸಿಂಗ್ ಲೋಡಿಂಗ, ಇದು To goods and branch account ಅಂತೇಳಿ ರಿಟರ್ನ್ the loading. So ಈ ಥರ ಕ್ಯಾಲ್ಕುಲೇಟ್ ಮಾಡ್ಬೋದು, ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಸೊ ಸಿಂಪಲಾಗಿ ಇನ್ನೊಮ್ಮೆ ಏನು ಮಾಡಿರಿ, ಈ ಪ್ರಾಬ್ಲಮ ಒನ್ಸ್ ಅಗೇನ್ ಕ್ಲಾಸ್ ಎಲ್ಲ ನೀಟಾಗಿ ನೋಡಿರಿ, ಎಲ್ಲಿಯೂ ಸ್ಕಿಪ್ ಮಾಡದೆ ನೋಡಿರಿ. ನೆಕ್ಸ್ಟ್ ನೀವು ಈಸಿಲಿ ಪಾಯಿಂಟ್ ಔಟ್ ಮಾಡ್ಬೋದು. ಸಪೋಸ್ ಸ್ಕಿಪ್ ಮಾಡಿರಿ ಅಂದರೆ ಕೆಲವೊಂದಷ್ಟು ಪಾಯಿಂಟ್ಸ್ಗಳು ಮಿಸ್ಸಿಂಗ್ ಆಗ್ತವೆ. ಸೊ ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನು ನೆಕ್ಸ್ಟ್ ಪ್ರಾಬ್ಲಮ ಸಾಲ್ವ್ ಮಾಡೋಣ. ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಪ್ರೆಸ್ the bell icon. ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಲಿ ನೋಡ್ಬೋದು. ಸೊ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. Okay, thank you all. ಮತ್ತು ನಾನು ಇನ್ನೊಂದು ಪ ಪ್ಲೇಲಿಸ್ಟ್ ಮಾಡಿದ್ದೇನೆ ಬ್ರ್ಯಾಂಚ್ ಅಕೌಂಟ್ದು. ಸೊ ಯೂಟ್ಯೂಬ್ ಚಾನಲ್ನಲ್ಲಿ ಪ್ಲೇಲಿಸ್ಟ್ ಇದೆ, ಸೊ ಅದನ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೇಲಿಸ್ಟ್ ನೋಡಿರಿ. Okay, thank you all.